ಪ್ರಮುಖ ರಾಸಾಯನಿಕಗಳು ಮತ್ತು ಅವುಗಳ ಬಳಕೆ. ಎಥಿಲೀನ್ ಹಣ್ಣು ಮಾಡಲು, ಇಥೆನಾಲ್ ಆಲ್ಕೋಹಾಲ್ ತಯಾರಿಸಲು, ಗಂಧಕ ರಬ್ಬರ್ ಗಟ್ಟಿಗೊಳಿಸಲು ಅಥವಾ ವಲ್ಕನೀಕರಣಕ್ಕೆ, ಈಥೈಲ್ ಮರ್ಕ್ಯಾಪ್ಟಾನ್ LPG ಸೋರಿಕೆಯಾದಾಗ ವಾಸನೆ ಬರಲು ಬಳಕೆ, ದ್ರವ ಜಲಜನಕ ಮತ್ತು ದ್ರವ ಆಮ್ಲಜನಕ ರಾಕೆಟ್ ಇಂಧನ. ಆಕ್ಸಿ ಅಸಿಟಲೀನ್ ಲೋಹಗಳ ಬೆಸುಗೆ, ಪೊಟ್ಯಾಸಿಯಮ್ ನೈಟ್ರೇಟ್ ಮದ್ದುಗುಂಡುಗಳಲ್ಲಿ, ಪ್ರೋಪೇನ್ ಮತ್ತು ಬ್ಯೂಟೇನ್ LPG ಗ್ಯಾಸ್ಗಳಲ್ಲಿ ಬಳಕೆ, ಯುರೇನಿಯಂ-235 ಪರಮಾಣು ಕ್ರಿಯಾಕಾರಿಗಳಲ್ಲಿ ಇಂಧನ ಆಗಿ ಬಳಕೆ, ಸಿಲ್ವರ್ ಅಯೋಡೈಡ್ ಕೃತಕ ಮಳೆ ಬರಿಸಲು, ತಾತ್ಕಾಲಿಕ ಗಡಸು ನೀರು, ಕ್ಯಾಲ್ಸಿಯಂ ಮತ್ತು ಮೆಗ್ನೀಸಿಯಮ್ ಬೈಕಾರ್ಬೊನೇಟ್ ಶಾಶ್ವತ ಗಡಸು ನೀರು, ಕ್ಲೋರೈಡ್ ಅಥವಾ ಸಲ್ಫೈಡ್ಸ್.